ಹಲೋ ಸ್ನೇಹಿತರೆ, ಬನ್ನಿ ಇವತ್ತು ಯಾರಿಗೆಲ್ಲ ನವರಾತ್ರಿ ಮಾಡಲಿಕ್ಕಾಗಲಿಲ್ಲೋ ನವರಾತ್ರಿ ಪೂಜೆನ ಅವರು ಅದರ ಪರ್ಯಾಯವಾಗಿ ಬೇರೆ ಯಾವ ಥರ ಪೂಜೆ ಮಾಡಿ ದೇವಿಯ ಕೃಪೆಗೆ ಪಾತ್ರರಾಗಬಹುದು ಅಂತ ಹೇಳ್ತೀನಿ. ಕೆಲವೊಬ್ಬರಿಗೆ ಪೂಜೆ ಮಾಡಲಿಕ್ಕಾಗಲ್ಲ 9 ದಿನವೂ, ಏಕೆಂದರೆ ಅವರ ವೈಯಕ್ತಿಕ ಸಮಸ್ಯೆಗಳಿರ್ತವೆ, ಹಾಗೆ ಪೀರಿಯಡ್ಸು ಹೆಣ್ಣು ಮಕ್ಕಳಿಗೆ ಈ ಥರ ಎಲ್ಲ ಕಾಡ್ತಾ ಇರುತ್ತೆ. ಆದ್ದರಿಂದ ಅವರು ಅದರ ಪರ್ಯಾಯವಾಗಿ ಬೇರೆ ಥರ ಪೂಜೆ ಮಾಡಿ ದೇವಿಯ ಕೃಪೆಗೆ ಪಾತ್ರ ಆಗಬಹುದು. ಕೆಲವು ವಿಶೇಷ ದಿನಗಳಲ್ಲಿ, ಅಂದರೆ ಕೆಲವೊಂದು ವಿಶೇಷ ದಿನಗಳಿರ್ತವೆ, ಆಗ ನಾವು ದೇವಿಯ ಪೂಜೆ ಮಾಡಿ ದೇವಿಯ ಕೃಪೆಗೆ ಪಾತ್ರರಾಗಬಹುದು. ನೋಡಿ, ಸಪ್ತರಾತ್ರ ವ್ರತ ಎಂಬ ಹೆಸರಿನಲ್ಲಿ ತದಿಯ ತಿಥಿಯಿಂದ 7 ದಿನ ಪೂಜೆ ಮಾಡಬೇಕು, ಅಂದರೆ ನವರಾತ್ರಿ ಟೈಮಲ್ಲಿ, ಸರಿನಾ? ಇಲ್ಲ ಅದು ನಮ್ಮಿಂದ ಆಗಲಿಲ್ಲ, ಆವಾಗಲೂ ಕೂಡ ನಮಗೆ ಮಾಡಲಿಕ್ಕಾಗಲಿಲ್ಲ ಅಂದರೆ ಪಂಚಮಿ ತಿಥಿಯಿಂದ ಪಂಚರಾತ್ರಿ ವ್ರತ ಅದನ್ನು ಕೂಡ ಮಾಡ್ಬೋದು. ಈ ಹೆಸರಿನಲ್ಲಿ ನಾವು ದೇವಿ ದುರ್ಗಾ ಮಾತೆನ ಪೂಜಿಸ್ಬಹುದು. ಅದು ಆಗದೇ ಇದ್ದಾಗ ಕೇವಲ 3 ದಿನ ಮಾತ್ರ ಉಪವಾಸ ಮಾಡಿ ಅದು ಯಾವ್ಯಾವ ದಿನ ಅಂದರೆ ದುರ್ಗಾಷ್ಟಮಿ ದಿನ, ಹಾಗೆ ಮಹಾನವಮಿ ಮತ್ತು ವಿಜಯದಶಮಿ, ಈ 3 ದಿನ ನಾವು ದೇವಿಯ ಆರಾಧನೆ ಮಾಡಿ ಉಪವಾಸ ಮಾಡಿ ದೇವಿಯ ಕೃಪೆಗೆ ಪಾತ್ರ ಆಗ್ಬೋದು. ನಿತ್ಯ ಪೂಜೆ ಮಾಡಿದರೂ ಕೂಡ ಒಳ್ಳೆಯ ಫಲ ಸಿಗ್ತದೆ. ಏಕೆಂದರೆ ಆದಷ್ಟು ನಾವು ನಿತ್ಯ ಪೂಜೆ ಮಾಡಿದರೆ ಒಳ್ಳೆಯ ಫಲ ಸಿಗುತ್ತೆ. ಆ ಥರ ಆಗಿಲ್ಲ ಅಂದರೆ ಅದರ ಪರ್ಯಾಯವಾಗಿ ಈ ಥರ 3 ಸಲ ಈ ನಾ ಹೇಳಿದ್ನಲ್ಲ ಯಾವ್ಯಾವ ವ್ರತ ಅಂತ, ಆ ಥರ ಮಾಡಿದರೂ ಕೂಡ ನಿಮಗೆ ಅದರ ಫಲ ಸಿಕ್ಕೇ ಸಿಗುತ್ತೆ. ಈ 3 ದಿನವೂ ಕೂಡ ಆಗಿಲ್ಲ ನಿಮ್ಮ ಕೈಯಲ್ಲಿ ಅಂದರೆ ಆಗ ಏನು ಮಾಡಬೇಕು ಅಂದರೆ, ಈ 3 ಯಾವ ವ್ರತ ಹೇಳಿದ್ದೀನೋ ಅದು ಕೂಡ ಆಗಿಲ್ಲ ಅಂದಾಗ ನೀವು ನವಮಿಯ ದಿನ ಪೂಜೆ ಮಾಡಬೇಕು. ನಾವು ನವಮಿಯ ದಿನ ಪೂಜೆ ಮಾಡಿದಾಗ ಏನಾಗುತ್ತೆ ಅಂದರೆ, ನಾವು ಇಷ್ಟು 9 ದಿನದಲ್ಲಿ ಪೂಜೆ ಯಾವುದನ್ನು ಮಾಡಿರಲ್ಲ ಅಲ್ವಾ, ಅದರ ಪೂರ್ತಿ ಫಲ, ನವರಾತ್ರಿಯ ಪೂರ್ತಿ ಫಲ ಸಿಗುತ್ತೆ ನಮಗೆ. ಈ 3 ದಿನದಲ್ಲಿ ಯಾವ ಪೂಜೆ ಮಾಡಲಿಲ್ವೋ ಅಥವಾ ನವರಾತ್ರಿ 9 ದಿನ ಪೂಜೆ ಮಾಡಲಿಲ್ಲ ಅಂದರೂ ನಾವು ನವಮಿಯ ದಿನ ಪೂಜೆ ಮಾಡಿದರೆ ಪೂರ್ತಿ ಫಲ ಸಿಗುತ್ತೆ ನಮಗೆ. ಇದು ಯಾವುದು ಆಗಿಲ್ಲ ಅಂದರೆ ನಿಮಗೆ ಇದಿಷ್ಟೂ ಕೂಡ ನಾನು ಹೇಳಿದ್ನಲ್ಲ, ಇದಿಷ್ಟರಲ್ಲಿ ನಿಮಗೆ ಯಾವ ವ್ರತನೂ ಕೂಡ ಮಾಡಲಿಕ್ಕಾಗಲಿಲ್ಲ, ಮನೆಯಲ್ಲಿ ತುಂಬ ಕೆಲಸ ಇರುತ್ತೆ, ಹಾಗೆ ಹೊರಗಡೆ ಕೆಲಸ ಮಾಡಬೇಕು, ಇದಿಷ್ಟು ಕೂಡ ನಿಮಗೆ ಆಗಿಲ್ಲ. ಆವಾಗ ನೀವು ಇದಕ್ಕೆ ಇನ್ನೂ ಒಂದು ರೀತಿಯಲ್ಲಿ ನೀವು ಪೂಜೆ ಮಾಡ್ಕೋಬಹುದು. ಅದನ್ನು ಯಾವುದು ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ, ಸರಿನಾ? ಇವಾಗ ನಮಗೆ ಅದು ಯಾವುದು ಆಗಿಲ್ಲ ಅಂದಾಗ ನಾವು ಕೆಲವೊಂದು ದೇವಸ್ಥಾನಗಳಿಗೆ ಹೋಗಬೇಕಾಗತ್ತೆ. ದೇವಸ್ಥಾನಗಳಿಗೆ ಹೋಗಿ ನಾವು ನಿಂಬೆಹಣ್ಣಿನ ದೀಪ ಹಚ್ಚಬೇಕು. ಅದು ಯಾವ ಥರ ಹಚ್ಚಬೇಕು ಮತ್ತು ಹೇಗೆ ಹಚ್ಚಬೇಕು ಅಂತ ಕೂಡ ಹೇಳ್ತೀನಿ ನಿಮಗೆ, ಸರಿನಾ? ಆದರೆ ಮನೆಯಲ್ಲಿ ಅಖಂಡ ದೀಪ ಹಚ್ಲಿಕ್ಕಾಗಲಿಲ್ಲ ಅಂತ ಬೇಜಾರು ಮಾಡ್ಕೊಂಡವ್ರಿಗೂ ಕೂಡ ಅದಕ್ಕೂ ಕೂಡ ಒಂದು ನಾನು ಸುಲಭ ವಿಧಾನನ ಕೂಡ ಹೇಳ್ತೀನಿ, ಸರಿನಾ? ಮೊದಲಿಗೆ ಅಖಂಡ ದೀಪ ನಮಗೆ ಮನೆಯಲ್ಲಿ ಮಾಡಲಿಕ್ಕಾಗಿಲ್ಲ, ಪೂಜೆನ ಮಾಡಲಿಕ್ಕಾಗಿಲ್ಲ ಅಂದಾಗ ಈಗ ದೇವಸ್ಥಾನಗಳಲ್ಲಿ ಈಗ ಹಬ್ಬದ ದಿನಗಳಲ್ಲಿ ದೇವಿಗೆ ಅಖಂಡ ದೀಪನ ಬೆಳಗಿಸ್ತಾ ಇರ್ತಾರೆ, ನೋಡಿರ್ತೀರ ಅಲ್ವಾ ದೇವಸ್ಥಾನದಲ್ಲಿ. ನೀವು ಕೂಡ ಹಾಗೆ ಸಂಜೆ ಟೈಮು ಮಡಿ ಉಟ್ಟು ದೇವಸ್ಥಾನಗಳಿಗೆ ಹೋಗಿ ಸೀರೆ, ಒಬ್ಬ ನಾರಿ ಹೇಗೆ ಅಲಂಕಾರ ಮಾಡ್ಕೊಬೇಕೋ ಮುತ್ತೈದೆಯಾಗಿ ಆ ಥರ ಅಲಂಕಾರ ಮಾಡಿಕೊಂಡು ನೀವು ದೇವಸ್ಥಾನಕ್ಕೆ ಹೋಗಿ ಅಖಂಡ ದೀಪ ಹಚ್ಚಿರ್ತಾರಲ್ವ, ಅಲ್ಲಿಗೆ ಒಂದು ಲೋಟದಷ್ಟು ಎಣ್ಣೆ ಹಾಕಿದ್ರೆ ನಿಮಗೂ ಕೂಡ ಅಖಂಡ ದೀಪ ಹಚ್ಚಿದಷ್ಟೇ ಪುಣ್ಯ, ಅದರ ಫಲ ಕೂಡ ನಿಮಗೆ ದೊರೆಯುತ್ತೆ. ಇವಾಗ ನೋಡಿ, ನಾನು ಯಾವ ಥರ ನಿಂಬೆಹಣ್ಣಿನ ದೀಪ ತೋರಿಸ್ತಿದ್ದೀನೋ ಆ ನಿಂಬೆಹಣ್ಣಿನ ದೀಪನ ನೀವು ಹಚ್ಚಬೇಕು. ನಿಂಬೆಹಣ್ಣಿನ ದೀಪ ಅಂದರೆ ಒಂದು 4 ಅಥವಾ 5 ನಿಂಬೆಹಣ್ಣನ್ನು ತಗೊಂಡು ನಾನು ಏನು ತೋರಿಸ್ತಿದ್ದೀನೋ ಇದನ್ನು ನಾವು ಅಖಂಡ ದೀಪ ಅಂತೀವಿ. ಈ ಥರ ದೇವಸ್ಥಾನಗಳಲ್ಲೂ ಕೂಡ ಇರುತ್ತೆ, ನೀವು ಅಲ್ಲಿ ಹೋಗಿ ಎಣ್ಣೆ ಹಾಕಿ ಬರ್ಬೋದು, ಸರಿನಾ? 9 ದೀಪ ಅಥವಾ 5 ದೀಪನ ಮಾಡಿ ನೀವು ತುಪ್ಪದಲ್ಲಿ ಬೇಕಾದರೂ ಹಚ್ಬೋದು ಅಥವಾ ಎಣ್ಣೆಯಲ್ಲಿ, ನಿಮಗೆ ಯಾವುದು ಆಗುತ್ತೋ ಆ ಥರ ನೀವು ನಿಂಬೆಹಣ್ಣಿನ ದೀಪನ ಹಚ್ಚಿ ಅರಿಶಿಣ ಕುಂಕುಮ ಎಲ್ಲವನ್ನು ಹಚ್ಚಿ ದೇವರಿಗೆ ಸಮರ್ಪಿಸಿ ಪೂಜೆ ಮಾಡಿ ಬರಬೇಕಾಗುತ್ತೆ. ಇದನ್ನು ನಿಮಗೆ ಬೆಳಗ್ಗೆ ಟೈಮ್ ಮಾಡಲಿಕ್ಕಾಗಿಲ್ಲ ಅಂದರೆ ಪರವಾಗಿಲ್ಲ, ಸಂಜೆ ಟೈಮ್ ಬೇಕಾದರೂ ಹೋಗಿ ನೀವು ದೇವಿಗೆ ಪೂಜೆನ ಮಾಡಬಹುದು. ನಾರ್ಮಲ್ಲಾಗಿ ದೇವಸ್ಥಾನಗಳಲ್ಲಿ ಸಂಜೆ ಟೈಮೇ ದೇವರಿಗೆ ಎಲ್ಲ ರೀತಿಯ ಅಲಂಕಾರಗಳನ್ನ ಮಾಡಿ ಪೂಜೆ ಮಾಡೋದು. ಅದರಿಂದ ನಿಮಗೆ ಮಾರ್ನಿಂಗ್ ಆಗಿಲ್ಲ ಅಂದರೆ ಸಂಜೆ ಟೈಮ್ ಬೇಕಾದರೂ ಹೋಗಿ ಪೂಜೆ ಮಾಡಿ. ನಾ ಹೇಳಿರೋ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.